Episode twenty three. ಹೀನಾಗೆ ಸ್ವಿಮ್ ಬರುತ್ತೆ. ನೆಕ್ಸ್ಟ್ ಡೇ ಅಮೇಲಿಯಾ ಮಾರ್ಟಿನ್ ರೆಡಿಯಾಗಿ ರೆಸ್ಟೋರೆಂಟ್ಗೆ ಹೋಗೋಕೆ ರೆಡಿಯಾಗಿದ್ಲು. ಇನ್ನು ಆಕಾಶ್ ಆ ಹುಡುಗಿ ಬರೋದಕ್ಕಿಂತ ಮೊದಲೇ ರೆಸ್ಟೋರೆಂಟಲ್ಲಿ ಒಂದು ಗಂಟೆ ಮೊದಲು ಬಂದು ಕೂರ್ತಿದ್ದ. ಅವನು ತನ್ನ ವಾಚ್ ನೋಡಿಕೊಂಡು ಡೋರ್ ಕಡೆ ನೋಡ್ತಾ ಇದ್ದ. ಅದೇ ಸಮಯಕ್ಕೆ ಅಮೇಲಿಯಾ ಮಾರ್ಟಿನ್ ಅಲ್ಲಿಗೆ ಬಂದ್ಲು. ಅವನು ಖುಷಿಯಿಂದ ಮೇಲೆದ್ದ. ಅವಳು ಬಂದಮೇಲೆ ಅವಳು ಏನು ತಿಳಿದುಕೊಳ್ತಾಳೆ ಅಂತ ಯೋಚನೆ ಮಾಡದೆ ಅವಳನ್ನ ಹಗ್ ಮಾಡ್ಕೊಂಡ. ಅವನು ಹಗ್ ಮಾಡಿಕೊಂಡು, ಎಷ್ಟು ದಿನ ಆಯಿತು ಹೀನಾ ನಿನ್ನ ನೋಡಿ, ಅವತ್ತು ಆದ ಒಂದೇ ಒಂದು ಇನ್ಸಿಡೆಂಟ್ನಿಂದ ನೀನು ಸತ್ತೇ ಹೋದೆ ಅಂತ ತಿಳ್ಕೊಂಡಿದ್ದೆ. ಇದಕ್ಕೆ ನಾಲ್ಕು ವರ್ಷಗಳ ಹಿಂದೆ ನನ್ನ ಕಾರಣದಿಂದಲೇ ನಿನ್ನ ಒಂದು ವರ್ಷದ ನೆನಪುಗಳು ಹೊರಟು ಹೋಗಿದ್ವು. ನಾನು ಕ್ಷಮಿಸೋದಕ್ಕೆ ಆಗದೆ ತಪ್ಪು ಮಾಡಿದ್ದೀನಿ. ನಾನು ನೀನು ಇನ್ಯಾವತ್ತೂ ನನಗೆ ನೋಡೋದಕ್ಕೆ ಸಿಗೋದಿಲ್ಲ ಅಂತ ತಿಳ್ಕೊಂಡಿದ್ದೆ. ಆದರೆ ದೇವ್ರ ದಯೆಯಿಂದ ನಿನಗೆ ನೀನು ಸಿಕ್ತೆ ನನಗೆ ಅಂತ ಹೇಳ್ತಾ ಇದ್ದ. ಅಮೆಲಿಯಾ ಮಾರ್ಟಿನ್ ಬೇರೆ ಯಾರೂ ಅಲ್ಲ, ಹೀನಾ ಆಗಿದ್ಲು. ಅವಳು ಯಾವುದೋ ಕಾರಣದಿಂದ ತನ್ನ ನಿಜವಾದ ಐಡೆಂಟಿಟಿಯನ್ನು ಮರೆ ಮಾಡ್ಕೊಂಡಿದ್ಲು. ಆದರೆ ಆಕಾಶ್ ಇಂಡಿಯಾಗೆ ವಾಪಸ್ ಹೋಗ್ತಾ ಇದ್ದಾನೆ ಅಂತ ಹೇಳಿದಾಗ ಅವಳು ಅವನನ್ನು ಭೇಟಿ ಮಾಡೋದಕ್ಕೆ ಒಪ್ಪಿದ್ಲು. ಅವಳು ಆಕಾಶನ ದೂರ ಸರಿಸಿ, ಅಲ್ಲೇ ನಿಂತ್ಕೋ ಆಕಾಶ್, ನಾನೀಗ ಹೀನಾ ಅಲ್ಲ, ನನ್ನ ಹೆಸರನ್ನ ಬೇರೆಯವ್ರ ಮುಂದೆ ಹಾ ಕರೆಯೋದಕ್ಕೂ ಸಹ ಹೋಗ್ಬೇಡ ಅಂತ ಹೇಳಿದ್ಲು. ಆಗ ಅವನು ಏನು ಅಂತ ಹೇಳ್ದ. ಅವಳು, ನನಗೆ ಬೇರೆ ಏನೂ ಹೇಳೋದಕ್ಕೆ ಇಷ್ಟ ಇಲ್ಲ, ನಾನೇ ಹೀನಾ ಅನ್ನೋ ಐಡೆಂಟಿಟಿ ಇಂಡಿಯಾದಲ್ಲಿರುವ ನನ್ನ ಅಪ್ಪ ಅಮ್ಮ ತಂಗಿ ಬಿಟ್ಟು ಮತ್ತೆ ನಿನಗೆ ಮಾತ್ರ ನಾನು ಹೀನಾ, ಇನ್ನು ಎಲ್ರಿಗೂ ನಾನು ಅಮೇಲಿಯಾ ಮಾರ್ಟಿನ್ ಅಷ್ಟೆ. ನನ್ನ ಹತ್ರದವ್ರಿಗೆ ಬಿಟ್ಟು ನನ್ನ ನಿಜವಾದ ಐಡೆಂಟಿಟಿ ಯಾರಿಗೂ ತಿಳಿಬಾರ್ದು ಸ್ವಂತ ನಿಷ್ಠೂರವಾಗಿ ಹೇಳಿದ್ಲು. ಅವನಿಗೆ ಅಮೇಲಿಯಾ ಮಾರ್ಟಿನ್ ಹೆಸರು ಕೇಳಿ, ಹಾಗಾದರೆ ನೀನು ಫೇಮಸ್ ಕಾರ್ಡಿಯಾಲಜಿಸ್ಟ್ ಅಂತ ಹೇಳ್ದ. ಹೌದು, ಅದು ಅನ್ ನಾನೇ ಅಂತ ಹೇಳಿದ್ಲು. ಅವರಿಬ್ಬರು ಒಂದು ಗಂಟೆ ಕಾಲ ಮಾತನಾಡಿದ್ರು. ಅವನಿಗೆ ಹೀನಾಗೆ ಏನಾಗಿತ್ತು ಎಂಬ ವಿಷಯವೆಲ್ಲ ಅವಳು ತಿಳಿಸಿದ್ಲು. ಆಗ ಏನು, ನಾನು ಎಲ್ಲನೂ ಮರೆ ಮಾಡಿದ್ದೆ, ಆದರೆ ನನ್ನ ನಂಬರ್ ಹೇಗೆ ನಿನಗೆ ಸಿಕ್ತು ಅಂತ ಕೇಳಿದ್ಲು. ಆಗ ಅವನು, ನೀನು ಹೆಸರು ಚೇಂಜ್ ಮಾಡಿಕೊಂಡ್ರೆ ಸಾಕಾಗಲ್ಲ, ನಿನ್ನ ಸ್ವಭಾವನೂ ಬದಲಾಯಿಸ್ಕೊಳ್ಬೇಕು ಅಂತ ಹೇಳಿ ನಕ್ಕ. ಆಗ ಅವಳು ನಕ್ಕು ಸುಮ್ಮನಾದ್ಲು. ಆಕಾಶ್, ಹೀನಾ ಏನಂದರೆ ನಿನಗೆ ಒಂದು ವರ್ಷದ ನೆನಪುಗಳು ಮತ್ತೆ ನಿನಗೆ ನೆನಪಾಗೋಲಿಲ್ಲ ಅಂದ. ಆಗಲೂ ತುಂಬ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದರೆ ಸಾಧ್ಯವಾಗ್ತಿಲ್ಲ. ಅದು ತಾನಾಗೆ ಬರಬೇಕು. ನಾನು ನನ್ನ ಮೈಂಡ್ಗೆ ಹೆಚ್ಚು ಒತ್ತಡ ಹಾಕಿದ್ರೆ ನಾನು ಹುಚ್ಚಿ ಆಗೋ ಸಾಧ್ಯತೆ ಹೆಚ್ಚಾಗಿದೆ, ಹಾಗಾಗಿ ಸುಮ್ಮನಿದ್ದೀನಿ ಅಂತ ಹೇಳಿದ್ಲು. ಆಕಾಶ್, ಹೌದು, ಬರ್ದೇ ಇದ್ದೇ ಸಾಕು, ಕಾಲೇಜ್ನಲ್ಲಿ ನಿನಗೆ ಖುಷಿ ಕಡಿಮೆ, ರೇಗಿಸಿ ದಿನಾ ನಿನ್ನ ಮೇಲೆ ಬ್ಯಾಡ್ ಇಂಪ್ರೆಷನ್ ಬಂದಿರೋ ಹಾಗೆ ಮಾಡಿದ್ದೆ, ಅದಕ್ಕೂ ಆಶ್ಚರ್ಯ ಇಲ್ಲ ಅಂತ ಮನಸ್ಸಿನಲ್ಲೇ ಹೇಳ್ಕೊಂಡ. ಹೀನಾ, ಆ ಒಂದು ವರ್ಷದಲ್ಲಿ ಏನೋ ನಡೆದಿದೆ, ಆದರೆ ನನಗೆ ಆ ವಿಷಯಗಳು ನೆನಪಿಗೆ ಬರ್ತಿಲ್ಲ ಅಂತ ಆಕಾಶ್ ಹೇಳಿದ್ರು. ಆಗ ಅವನು, ನಮ್ಮ ವಿಧಿಯಲ್ಲಿ ಏನು ಬರ್ದಿರುತ್ತೋ ಅದೇ ಆಗೋದು ಅಂತ ಹೇಳ್ದ. ಹೀನಾ ಸರಿ ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ಆಕಾಶ್ ಮತ್ತೆ ಯಾವಾಗ ಸಿಗೋದು ಅಂತ ಹೇಳ್ದ. ಅಮೇರಿಕಾಗೆ ಮತ್ತೆ ಬಂದಾಗ ಸಿಗೋಣ ಅಂತ ಹೇಳಿದ್ಲು. ಆಕಾಶ್, ಯಾಕೆ ನೀನು ಮತ್ತೆ ಇಂಡಿಯಾಗೆ ಬರೋದಿಲ್ವಾ ಅಂತ ಹೇಳ್ದ.
ಹಾಗೆ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಅವಳು ಹೇಳಿದ್ಲು. ಆಕಾಶ್, ನಮ್ಮನೆ ಸೊಸೆಯಾಗಿ ಬರೋಳು ನೀನು, ಯೋಚನೆ ಮಾಡಿಲ್ಲ ಅಂತ ಹೇಳ್ತೀಯಲ್ಲ ಅಂತ ಮನ್ಸಲ್ಲಿ ಹೇಳ್ಕೊಂಡ. ಆಗ ಆಕಾಶ್ ಸರಿ ಹೀನಾ ಅಂತ ಹೇಳಿ ಇಬ್ರು ಅಲ್ಲಿಂದ ಹೊರಟ್ರು. ಇನ್ನು ಈ ಕಡೆ ನಮ್ಮ ಹರ್ಷದ್ ಹೀನಾ ನೆನ್ಪಲ್ಲಿ ಕಳ್ದು ಹೋಗಿದ್ದ. ಹೀನಾ ಕಾಡಿಂದ ಹೋಗೋದು ಇನ್ನೆರಡು ದಿನ ಅನ್ನುವಾಗ ನೀರಲ್ಲಿ ಆಟ ಆಡ್ತಾ ಇದ್ಲು. ಆಗ ಅವನು, ಜಾಸ್ತಿ ಆಟ ಆಡ್ಬೇಡ, ನಾವು ಕಾಡಿಂದ ಆಚೆ ಹೋಗೋವರೆಗೂ ನಮ್ಮ ಹೆಲ್ತ್ ನಮ್ಮ ಕೈಯಲ್ಲಿ ಇರಬೇಕು, ನೀನು ಇಷ್ಟೊಂದು ತೊಂದರೆ ಮಾಡಿಕೊಂಡು ಯಾವ ಧೈರ್ಯದ ಮೇಲೆ ಇಷ್ಟೊಂದು ನೀರಿನಲ್ಲಿ ಆಟ ಆಡ್ತಾ ಇದೆಯಾ ಅಂತ ಕೇಳ್ದ. ಆಗ ಅವಳು ಹೇಳಿದ್ಲು, ನೀನಿದ್ಯಾ ಅಲ್ವಾ, ಏನಾದರೂ ನೀನು ನೋಡ್ಕೋತ್ಯಾ ಅಂತ ಹೇಳಿ ಆಟ ಆಡೋದನ್ನು ಮುಂದುವರ್ಸಿದ್ಲು. ಇದನ್ನು ಕೇಳಿ ಹರ್ಷದ್ಗೆ ತುಂಬ ಖುಷಿ ಆಯಿತು. ಅವನು ನೋಡು ಅವಳಿಗೆ ಎಲ್ಲ ಹೇಳ್ಕೊಬಿಡು ಅಂತ ತನ್ನ ಮನ್ಸು ಹೇಳ್ತಿತ್ತು. ಮತ್ತೊಂದು ಮನಸ್ಸು ಅವಳು ಬೇಡ ಅಂತ ಹೇಳಿದ್ರೆ ಏನು ಮಾಡ್ತೀಯಾ, ಅವಳು ನಿನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ರೆ ಅಂತ ಹೇಳ್ತಾ ಇತ್ತು. ಅವನು ಯೋಚನೆ ಮಾಡಿ ಯೋಚನೆ ಮಾಡಿ ತಲೆ ಕೆಟ್ಟು ಹೋಗಿತ್ತು. ಅವನು ಅದೆಲ್ಲನ ಬಿಟ್ಟು ನೀರಿಗೆ ಆಟ ಆಡೋದಕ್ಕೆ ಹೋದ. ಆಗ ಅವಳು ಇವನು ಹೇಳಿದ ಮಾತುಗಳನ್ನ ಮತ್ತೆ ಹೇಳಿದ್ಲು. ಅವನು ನಗ್ತಾ ಅವಳನ್ನ ಎತ್ಕೊಂಡು ನೀರಿಗೆ ಎಸ್ದ. ಅವಳು ಅಮ್ಮ ಅಂತ ಕಿರ್ಚಿದ್ಲು. ಸಾಕು, ಡವ್ ಮಾಡಬೇಡ ಅಂತ ಹೇಳ್ದ. ಆಗ ಅವಳು, ನನಗೆ ಸ್ವಿಮ್ಮಿಂಗ್ ಬರೋದಿಲ್ಲ, ಆಟ ಆಡ್ತಾ ಇದ್ಯಾ ಲೋಫರ್ ಅಂತ ಬೈದ್ಲು. ಆಗ ಅವನು ಓಡ್ ಹೋಗಿ ನೀರಿಂದ ಎತ್ಕೊಂಡ. ಹೇಳ್ಬೇಕು ಅಲ್ವೇನೆ ನೀನು ಸ್ವಿಮ್ಮಿಂಗ್ ಬರಲ್ಲ ಅಂತ ಅಂದ. ಆಗ ಅವಳು ಹೇಳೋಕ್ ಬಿಟ್ರೆ ತಾನೇ ಅಂತ ಹೇಳಿದ್ಲು. ಅವನು ಅವಳನ್ನ ತೋಳ್ನಲ್ಲಿ ಎತ್ಕೊಂಡು ಇಷ್ಟೆಲ್ಲ ಕೇಳಿದ್ದ. ಆಗ ಅವನು ಮತ್ತೆ ಅವಳನ್ನ ನೀರಿಗೆಸ್ದ. ಅಯ್ಯೋ ಏನು ಮಾಡ್ತಾ ಇದೀಯಾ ಅಂತ ಬೈದ್ಲು. ಆಗ ಸ್ವಿಮ್ ಕಲಿಸ್ತೀನಿ ನಿನಗೆ ಅಂತ ಹೇಳಿ ಅವನು ನೀರಿಗೆ ಹೋಗಿ ಅವಳಿಗೆ ಸ್ವಿಮ್ ಕಲಿಸ್ಕೊಟ್ಟಿದ್ದ. ಹೀಗೆ ಅವನು ಅವಳ ನೆನಪುಗಳ ಆಳದಲ್ಲಿ ಮುಳುಗಿದ್ದ. ಅವನ ಜೊತೆ ಅವಳು ಇಲ್ಲೇ ಇದ್ದಾಳೆ ಅಂತ ಅಂತಿನ್ ತಿಳ್ಕೊಂಡೆ ನೀರಿನಲ್ಲಿ ಸ್ವಿಮ್ ಮಾಡ್ತಾ ಇದ್ದ. ಹೀನಾ ಅಮೇರಿಕದಲ್ಲಿದ್ದಾಗ ಒಂದಿನ ಕಾಲ್ ಸ್ಲಿಪ್ಪಾಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದುಬಿಟ್ಲು. ಆದರೆ ಅವಳು ಸ್ವಿಮ್ ಮಾಡ್ಕೊಂಡ್ಮೇಲೆ ಬಂದಿದ್ಲು. ನನಗೆ ಸ್ವಿಮ್ಮಿಂಗ್ ಬರ್ತಾ ಇರಲಿಲ್ಲ, ಆದರೆ ಇದು ಹೇಗೆ ಸಾಧ್ಯ ಅಂತ ಯೋಚನೆ ಮಾಡಿ ಸೀದಾ ಅವಳ ರೂಮಿಗೆ ಹೋಗಿ ಕವಿತಾ ಕಾಲ್ ಮಾಡಿದ್ಲು. ಕವಿತಾಗೆ, ಕವಿತಾ ನನಗೆ ನೆನಪು ಹೋದಾಗಿದ್ದ ನಾನು ಸ್ವಿಮ್ಮಿಂಗ್ ಮಾಡೋದನ್ನು ಕಲ್ತಿದ್ನಾ ಅಂತ ಕೇಳಿದ್ಲು. ಇಲ್ಲ, ಯಾವುದಾದ್ರೂ ಕ್ಲಾಸಿಗೆ ಸೇರ್ಕೊಂಡಿದ್ನಾ ಅಂದ್ಲು. ಕವಿತಾ, ಇಲ್ಲ ಕಣೇ ಅಕ್ಕ, ನೀನು ಯಾರ ಹತ್ರನೂ ಸೇರ್ಕೊಂಡಿರಲಿಲ್ಲ, ಅಪ್ಪ ಆಗಲಿ ಆ ವಿಜಯ್ ಆಗಲಿ ಯಾರು ಕೂಡ ನಿನಗೆ ಸ್ವಿಮ್ಮಿಂಗ್ ಕಲಿಸಿರ್ಲಿಲ್ಲ ಅಂತ ಹೇಳಿದ್ರು. ಆದರೆ ಅದನ್ನು ಕಲಿಸ್ಕೊಟ್ಟಿದ್ದು ಅವಳ ಪ್ರೀತಿ ಹುಡುಗ ಆಗಿದ್ದ. ಅವಳಿಗೆ ಅದೆಲ್ಲ ನೆನಪೇ ಇರಲಿಲ್ಲ. ಅಮರ್ ತನ್ನ ರೂಮಲ್ಲಿ ಕುಳಿತಿದ್ದ. ಅಲ್ಲಿಗೊಬ್ಬ ವ್ಯಕ್ತಿ ಬಂದ. ಅವನು ಬೇರೆ ಯಾರೂ ಆಗಿರಲಿಲ್ಲ, ಮಂಗಳೂರಿನ ಫಂಕ್ಷನ್ಗೆ ಅಮರ್ ಹೆಸರು ಹೇಳ್ಕೊಂಡು ಬಂದಿದ್ದ ವ್ಯಕ್ತಿ ಆಗಿದ್ದ. ಅವನು ಮನೋಹರ್. ಬಂದು ಗುಡ್ ಮಾರ್ನಿಂಗ್ ಸರ್ ಅಂತ ಅಮರ್ಗೆ ವಿಶ್ ಮಾಡ್ದ. ಆಗ ಅವನು ಬಾ ಒಳಗೆ ಮನೋಹರ್ ಅಂತ ಹೇಳ್ದ. ಮನೋಹರ್ ಸರ್ ಅಂತ ಹೇಳ್ದ. ಅಮರ್ ಹೇಳಿ ಅಂತ ಹೇಳ್ದ. ಯಾಕೆ ಸರ್ ನೀವು ಫಂಕ್ಷನ್ಗೆ ನನ್ನ ನಿಮ್ಮ ಹೆಸರು ಹೇಳ್ಕೊಂಡು ಗೆಸ್ಟಾಗಿ ಹೋಗು ಅಂತ ಹೇಳಿದ್ರಿ ಅಂದ. ಆಗ ಅಮರ್ ಏನೋ ರೀಸನ್ ಇತ್ತು ಅಂದ.
ಅದಕ್ಕವನು ಹೌದಾ, ಸರಿ ಹಾಗಾದರೆ ಹೇಳಿ ಸರ್ ಅಂತ ಮತ್ತೆ ಕರೆದ. ಹೇಳ್ರಿ ಅಂತ ಅಮರ್ ಹೇಳ್ದ. ಆಗ ನೀವು ಸಡನ್ನಾಗಿ ಅಲ್ಲಿಂದ ಹೋಗು ಅಂತ ಯಾಕೆ ಮೆಸೇಜ್ ಮಾಡಿದ್ರಿ ಅಂತ ಕೇಳ್ದ. ಕವಿತಾ ನಿಜವಾದ ಅಮರ್ ಮುಂದೆ ಅವನ ಅಸಿಸ್ಟೆಂಟ್ ಬಗ್ಗೆ ಅವನ ಹುಡುಗಿ ಅವನ ಮುಂದೆ ಅವನ ಮೇಲೆ ಲವ್ ಆಗ್ತಾ ಇದೆ, ಕ್ರಶ್ ಕೂಡ ಆಗ್ಬಿಡುತ್ತೆ ಅಂದರೆ ಸುಮ್ಮನೆ ಇರ್ತಾನಾ? ಅದು ಅಲ್ದಿರ ಆಮೇಲೆ ಪರ್ಸ್ನಲಾಗಿ ಮಾತಾಡಬೇಕು ಅವ್ರ ಜೊತೆ ಅಂತ ಅಂದಾಗ ಅಮರ್ ಮನೋಹರ್ಗೆ ಅಲ್ಲಿಂದ ಮೊದಲು ಹೋಗು ಅಂತ ತಾನೇ ಹೇಳಬೇಕು. ಆಗ ಅಮರ್ ಅದು ಯಾಕೆ ನಿನಗೆ ಅಂತ ಕೇಳ್ದ. ನಾನು ಮಾಡೋ ಕೆಲಸಕ್ಕೆ ಎಲ್ಲ ನಿನಗೆ ಎಕ್ಸ್ಪ್ಲನೇಷನ್ ಕೊಡಬೇಕಾ ನಾನು ಅಂತ ರೂಢಾಗಿ ಕೇಳ್ದ. ಆಗ ಮನೋಹರ್ ಅಯ್ಯೋ ಆಗಲ್ಲ ಸರ್, ಅದು ನೀವು ಏನು ಏನೋ ತಿಳ್ಕೊಬೇಡಿ ಅಂತ ಇದ್ದ. ಆಗ ಅಮರ್ ಸರಿ ಬಿಡಿ ಆಯಿತು ಅಂತ ಹೇಳ್ದ. ಮತ್ತೆ ಈ ಥರ ಯೂಸ್ಲೆಸ್ ಕ್ವೆಶನ್ ಕೇಳಬೇಡಿ ಅಂದ. ಆಗ ಅವನು ಓಕೆ ಸರ್ ಅಂದ. ಹೀನಾಗೆ ಕಾಲ್ ಬಂತು. ಅವಳು ಏನು ವಿಷಯ ಅಂತ ಕೇಳಿದ್ಲು. ಆಗೊಬ್ಬ ಡಾಕ್ಟರ್ ಒಂದು ಆಪ್ರೇಷನ್ ಇದೆಯಲ್ಲ, ಅವಳು ಸರಿ ಅಂತ ಆಪ್ರೇಷನ್ ಮಾಡೋದಕ್ಕೆ ಹಾಸ್ಪಿಟಲ್ ಕಡೆ ಹೊರಟ್ಲು. ಹಾಸ್ಪಿಟಲ್ನಲ್ಲಿ ವಯಸ್ಸಾದ ವ್ಯಕ್ತಿ ಚೇರ್ ಮೇಲೆ ಕೂತು ವೆಯ್ಟ್ ಮಾಡ್ತಾ ಇದ್ದ. ವಾಚಲ್ಲಿ ಟೈಮ್ ನೋಡ್ಕೊಳ್ತಾ ಇದ್ದ. ಅದೇ ಟೈಮ್ಗೆ ಅಮೇಲಿಯಾ ಮಾರ್ಟಿನ್ ಹೀನಾ ಅಲ್ಲಿಗೆ ಬಂದ್ಲು. ಬಂದು ಚಿಂತೆಯಿಂದ ಕೂತಿರೋ ವಯಸ್ಸಾದ ವ್ಯಕ್ತಿಯನ್ನು ನೋಡಿದ್ಲು. ಅವರು ತಮ್ಮ ವಾಚನ್ನು ನೋಡ್ಕೊಳ್ತಾ ಡೋರ್ ಕಡೆ ನೋಡ್ತಲೇ ಇದ್ರು. ಅವಳು ಸೀದಾ ಅಲ್ಲಿಗೆ ಬಂದು ಏನಾಯ್ತು ಬಾಬಾ, ಯಾಕಿಷ್ಟು ಚಿಂತೆ ಮಾಡ್ತಾ ಇದ್ದೀರಾ, ಏನಾಯ್ತು ಅಂತ ಕೇಳಿದ್ಲು. ಬಾಬಾ, ನನ್ನ ಮಗಳು ಮರ್ಸಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ ಅಮ್ಮ, ನಾನು ತುಂಬ ಪ್ರಯತ್ನ ಮಾಡಿದೆ, ಆದರೆ ನನ್ನ ಟ್ರೀಟ್ಮೆಂಟ್ ವರ್ಕ್ ಔಟ್ ಆಗ್ತಾ ಇಲ್ಲ, ಸೊ ನಿನ್ನಿಂದಾದರೂ ಸಾಧ್ಯ ಆಗ್ಬೋದು ಅಂತ ಬಂದೆ ಅಂತ ಹೇಳಿದ್ರು. ಆಗ ಅವಳು, ಬಾಬಾ ನೀವು ಅವಳಿಗೆ ಗುಂಡು ಬಿದ್ದಾಗಲೇ ಕರ್ಕೊಬರ್ಬೇಕಲ್ವಾ, ಒನ್ ಮಂತ್ ಆದಮೇಲೆ ಬಂದರೆ ಹೇಗೆ ಅಂತ ಹೇಳಿ ಅವರನ್ನು ಆಪ್ರೇಷನ್ ಮಾಡೋ ಕಡೆ ಕರ್ಕೊಂಡು ಹೋದ್ಲು. ಇಬ್ಬರು ಆಪ್ರೇಷನ್ ಗೌನ್ ಹಾಕ್ಕೊಂಡು ಆಪ್ರೇಷನ್ ಮಾಡೋದಕ್ಕೆ ರೆಡಿ ಆದರು. ಹೀನಾ ಕೇಸನ್ನು ನೋಡಿದಾಗ ಬಾಬಾಗೆ ಎಕ್ಸ್ಪ್ಲೇನ್ ಮಾಡಿದ್ಲು, ಯಾವ ರೀತಿ ಆಪ್ರೇಷನ್ ಮಾಡಬೇಕು, ಏನು ತೊಂದರೆ ಅಂತ ಹೇಳಿದ್ಲು. ಅಲ್ಲಿದ್ದ ಡಾಕ್ಟರ್ಸ್ ಟೀಮ್ಗೆ ಸಹ ಏನಾಗಿದೆ ಅಂತ ಹೇಳಿ ಆಪ್ರೇಷನ್ ಮಾಡೋದಕ್ಕೆ ಶುರು ಮಾಡಿದ್ಲು. ಬಾಬಾ ಸಹ ಆಪ್ರೇಷನನ್ನು ಅವಳು ಹೇಳಿದಾಗೆ ಮಾಡ್ತಿದ್ರು. ಈ ಬಾಬಾ ಯಾರು? ಈ ವ್ಯಕ್ತಿನ ಆಪ್ರೇಷನ್ ಮಾಡೋದಕ್ಕೆ ಯಾಕೆ ಕರ್ಕೊಂಡು ಹೋದ್ಲು? ನಿಜಕ್ಕೂ ಇಲ್ಲಿ ಏನಾಗ್ತಾ ಇರೋದು ಏನು? ಹರ್ಷದ್ಗೆ ಹೀನಾ ಡಾಕ್ಟರ್ ಆಗಿದ್ದಾಳೆ ಅಂತ ಗೊತ್ತಾಗುತ್ತಾ? ಇದನ್ನೆಲ್ಲ ನಾವು ಮುಂದಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ ಬನ್ನಿ. Episode twenty four. Social ಮೀಡಿಯಾಲ್ಲಿ ಹೀನಾ ವೈರಲ್. ಅಮೀಲಿಯಾ ಮಾರ್ಟಿನ್ ಹೀನಾ ಕೇಸನ್ನು ನೋಡಿ ಬಾಬಾಗೆ ಎಕ್ಸ್ಪ್ಲೇನ್ ಮಾಡಿದ್ಲು, ಯಾವ ರೀತಿ ಆಪ್ರೇಷನ್ ಮಾಡಬೇಕು, ಏನು ತೊಂದರೆ ಅಂತ ಹೇಳಿದ್ಲು. ಅಲ್ಲಿದ್ದ ಡಾಕ್ಟರ್ಸ್ ಟೀಮ್ಗೆ ಸಹ ಏನಾಗಿದೆ ಅಂತ ಹೇಳಿ ಆಪ್ರೇಷನ್ ಮಾಡೋದಕ್ಕೆ ಶುರು ಮಾಡಿದ್ಲು. ಬಾಬಾ ಸಹ ಆಪ್ರೇಷನನ್ನು ಅವಳು ಹೇಳ್ದಾಗೆ ಮಾಡ್ತಾಯಿದ್ರು. ಆಪ್ರೇಷನ್ ಮಾಡುವಾಗ ಹೀನಾ ಆಶ್ಚರ್ಯದಿಂದ ಬಾಬಾ ಅಂತ ಕರೆದ್ಲು. ಆಗ ಅವರು ಸ್ಪ್ಯಾನಿಷಲ್ಲಿ ಏನು ಅಮೇಲಿಯಾ ಅಂತ ಹೇಳಿದ್ರು.
ಆಗ ಓ ಮೈ ಗಾಡ್, ಇದು ಮಿರಾಕಲ್ ಆಗಿದೆ. ಅಲ್ಲ ಬಾಬಾ, ಗುಂಡು ಬಿದ್ದು ಒಂದು ತಿಂಗಳಾದರೂ ಅವಳ ಹಾರ್ಟಲ್ಲಿ ಸ್ವಲ್ಪ ಕೂಡ ಇನ್ಫೆಕ್ಷನ್ ಆಗಿಲ್ಲ, ಗುಂಡು ಈಗ ಬಿದ್ದಿರೋ ಹಾಗೆ ಫ್ರೆಶ್ ಆಗಿದೆ ಅಂತ ಎಕ್ಸೈಟ್ ಆಗಿ ಹೇಳಿದ್ಲು. ಆಗ ಬಾಬಾ ನಗ್ತಾ, ಅದೇನಂತ ಆಮೇಲೆ ಹೇಳ್ತೀನಿ, ನೀನು ಆಪರೇಷನ್ ಕಡೆ ಗಮನ ಕೊಡು ಅಂದರು. ಹೀನಾ ಈ ಬಿಹೇವಿಯರ್ ನೋಡಿ ಅವ್ರ ಜೊತೆಗಿದ್ದ ಡಾಕ್ಟರ್ ಟೀಮ್ ಆಶ್ಚರ್ಯದಿಂದ ಇದು ನಮ್ಮ ಮೇಡಮ್ಮ ಅಂತ ಹೇಳ್ಕೊಂಡ್ರು. ಹೀನಾ ಎಷ್ಟೇ ಬದಲಾಗಿದ್ರೂ ಅವಳ ಸ್ವಭಾವ ಮನಸ್ಸಿನಲ್ಲಿ ಯಾವಾಗಲೂ ಇತ್ತು. ಅದನ್ನು ಅವರು ಕಟ್ ಹಾಕಿದ್ರು. ಅವಳು ಸಣ್ಣ ಪುಟ್ಟ ಆಶ್ಚರ್ಯವಾದ ವಿಷಯಗಳನ್ನ ನೋಡಿದ್ರೆ ಅವಳ ಮೊದಲಿನ ಮಗುವಿನ ಮನಸ್ಸು ತೆರೆದುಕೊಂಡು ಅವಳು ಇಲ್ಲದೇ ಇರೋ ವ್ಯಕ್ತಿತ್ವ ನಿರ್ಮಾಣ ಮಾಡಿರೋದನ್ನು ಮಾಯವಾಗ್ತಿತ್ತು. ಸುಮಾರು ಒಂದರಿಂದ ಎರಡು ಗಂಟೆಗಳವರೆಗೆ ಆಪ್ರೇಷನ್ ನಡೀತು. ಆಪ್ರೇಷನ್ ಸಕ್ಸಸ್ಫುಲ್ಲಿ ಆಗಿ ಕಂಪ್ಲೀಟ್ ಆಯಿತು. ಬಾಬಾ ಸಮಾಧಾನವಾಗಿ ಉಸಿರು ಬಿಟ್ಟು, ಅಮೇಲಿಯಾ, ನೀನು ಇಲ್ಲ ಅಂದಿದ್ರೆ ನನ್ನ ಮರ್ಸಿ ಎಷ್ಟು ಕಷ್ಟಪಡಬೇಕಾಗಿತ್ತೋ ಏನೋ ಅಂತ ಹೇಳಿದ್ರು. ಆಗ ಅವಳು, ಬಾಬಾ ಏನೂ ಆಗಲ್ಲ, ನಾನು ಏನೂ ಆಗೋದಕ್ಕೆ ಬಿಡಲ್ಲ ಅಂತ ಅವ್ರಿಗೆ ಸಮಾಧಾನ ಹೇಳಿದ್ಲು. ಆಗ ಬಾಬಾ ನಕ್ರು. ಅವಳು ನನ್ನ ಪ್ರಶ್ನೆಗೆ ಉತ್ತರ ಬೇಕು, ನೀವು ಇನ್ನೂ ಆನ್ಸರ್ ಮಾಡಿಲ್ಲ, ಸೊ ಮೊದಲು ಬನ್ನಿ ಅಂತ ಆಪ್ರೇಷನ್ ರೂಮಿಂದ ಆಚೆ ಕರ್ಕೊಂಡು ನಡೆದ್ಲು. ಬಾಬಾ, ಅದು ಹೇಗೆ ಸಾಧ್ಯ? ಮರ್ಸಿ ಅವರು ಈಗ ಗುಂಡು ಹೊಡೆದ ಸ್ಥಿತಿಯಲ್ಲಿ ಇರುವ ಹಾಗೆ ಇದ್ದರು. ಒಂದು ತಿಂಗಳಾದರೂ ಅವ್ರಿಗೆ ಯಾವುದೇ ರೀತಿ ಇನ್ಫೆಕ್ಷನ್ ಆಗಿಲ್ಲ. ನನಗಂತೂ ಅದು ಮಿರಾಕಲ್ ಅನ್ನಿಸ್ತಿದೆ ಬಾಬಾ ಅಂತ ಒಂದೇ ಸಮನೆ ಹೇಳ್ತಿದ್ಲು. ಅಮೇಲಿಯಾ ಮಾರ್ಟಿನ್ ಬಾಬಾ ಹೇಳಿದ್ರು, ಹೀನಾ, ನಿನ್ನ ಈ ಮೆಡಿಕಲ್ಗಿಂತ ಆಯುರ್ವೇದ ತುಂಬಾ ಶ್ರೇಷ್ಠವಾದದ್ದು, ಪವಿತ್ರವಾದದ್ದು. ಈ ಮೆಡಿಕಲ್ ಯುಗ ಬರೋದಕ್ಕಿಂತ ಮುಂಚೆ ಪುರಾತನ ಕಾಲದಿಂದಲೂ ಇದ್ದಿದ್ದೇನೆಂದರೆ ಅದು ಆಯುರ್ವೇದ ಸತತವಾಗಿ ನಡ್ಕೊಂಡು ಬಂದಿದೆ. ಅದರ ಮೂಲಕನೇ ನಾನು ಅವಳಿಗೆ ಯಾವುದೇ ರೀತಿಯ ಪ್ರಾಣಕ್ಕೆ ಅಪಾಯ ಆಗದೇ ಇರೋ ರೀತಿ ಚಿಕಿತ್ಸೆ ಮಾಡಿದ್ದೆ. ಆದರೆ ಆಯುರ್ವೇದ ಅವಳಿಗೆ ತೊಂದರೆ ಮಾಡದೇ ಇದ್ದರೂ ತೊಂದರೆ ಆಗದ ರೀತಿ ತಡೆದಿದೆ. ಇವಳಿಗೆ ಗುಂಡು ಬಿದ್ದಾಗ ನಾನು ಚಿಕಿತ್ಸೆ ಮೂಲಕನೇ ಸರಿ ಮಾಡೋದಕ್ಕೆ ಬಯಸಿದ್ದೆ. ಆದರೆ ಕೊನೆ ಹಂತದಲ್ಲಿ ಅದು ನಿಫಲವಾಯಿತು. ನಾವು ಯಾವಾಗಲೂ ಈ ಮೆಡಿಸಿನ್ಗಳ ಆಪ್ರೇಷನ್ಗಳ ಪ್ರಭಾವಕ್ಕೆ ಒಳಗಾಗದೆ ನೈಸರ್ಗಿಕವಾಗಿಯೇ ಕಾಯಿಲೆಗಳನ್ನು ಗುಣಪಡಿಸ್ಕೊಳ್ಬೇಕೆಂಬುದು ನನ್ನ ಆಸೆ ಅಂತ ಹೇಳಿದ್ರು. ನೈಸರ್ಗಿಕವಾಗಿ ಗುಣಪಡಿಸೋದಕ್ಕೆ ಆಗದೆ ಹೋದರೆ ಶಸ್ತ್ರಚಿಕಿತ್ಸೆ ಮೂಲಕ ಗುಣಪಡಿಸಬಹುದು. ಶಸ್ತ್ರಚಿಕಿತ್ಸೆಯನ್ನೇ ಪ್ರಧಾನವಾಗಿಟ್ಕೊಂಡು ಗುಣಪಡಿಸೋದಕ್ಕೆ ಹೋಗಬಾರ್ದು. ಆಯುರ್ವೇದದ ಮೊರೆ ಹೋಗಿ ಅದು ಆಗದೆ ಹೋದರೆ ಆಮೇಲೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕನ್ನೋದು ನನ್ನ ಉದ್ದೇಶವಾಗಿತ್ತು. ಹಾಗಾಗಿ ಮರ್ಸಿಯನ್ನು ನಾನು ಟ್ರೀಟ್ಮೆಂಟ್ ಅಂತ ಕರ್ಕೊಂಡು ಬಂದೆ. ಆಯುರ್ವೇದದ ಔಷಧಿಗಳ ಮೂಲಕ ಗುಣಪಡಿಸೋದಕ್ಕೆ ನೋಡಿದ್ದೆ. ಆದರೆ ಆಯುರ್ವೇದವು ಅವಳು ಉಸಿರಾಟಕ್ಕೆ, ಹೃದಯ ರಕ್ತವನ್ನು ಪೂರೈಸೋದಕ್ಕೆ ಸಹಾಯ ಮಾಡ್ತೆ ಹೊರತು ಗುಂಡನ್ನು ಆಚೆ ತೆಗೆಯೋದಕ್ಕಾಗಲಿಲ್ಲ ಅಂತ ಹೇಳಿದ್ರು. ಹೀನಾ, ಬಾಬಾ ನೀವು ಹೇಳಿದ ಸತ್ಯ, ನನಗಿದ್ರ ಬಗ್ಗೆ ಶಿಕ್ಷಣ ನೀಡಿ ಅಂತ ಎಷ್ಟು ಬಾರಿ ಕೇಳಿದ್ದೀನಿ, ನಿಮ್ಮ ಸ್ಟೂಡೆಂಟ್ ಆಗಬೇಕು ಅಂತ ಎಷ್ಟು ಟೈಮ್ ಕೇಳ್ಕೊಂಡಿದ್ದೀನಿ, ಆದರೆ ನೀವು ಯಾಕೆ ಮನಸ್ಸು ಮಾಡ್ತಿಲ್ಲ ಅಂತ ಕೇಳಿದ್ಲು.
ಬಾಬಾ ನಗ್ತಾ, ಅಲ್ಲಮ್ಮ ಹೀನಾ, ನೀನು ಇಂಡಿಯಾದವಳು, ನಾನು ಇಂಡಿಯಾದಲ್ಲಿ ಗುರು ವಸಿಷ್ಠರ ಬಳಿ ಆಯುರ್ವೇದನ ಕಲಿತು ಬಂದಿರೋನು. ನೀನು ಹೊರದೇಶದ ಆಯುರ್ವೇದದ ಕುರಿತಾಗಿ ತಿಳಿದಿರೋ ಈ ಬಾಬಾ ಹತ್ರ ಏನು ಕಲಿತೀಯಾ? ನಾನು ಕಲ್ತಿರೋ ಪ್ರಮಾಣವೇ ಕಡಿಮೆ, ನಿನಗೆ ಕಲಿಯೋ ಹುಮ್ಮಸ್ಸು ಶಕ್ತಿ ಅತಿ ಹೆಚ್ಚಾಗಿದೆ. ನಿನಗೆ ಹೇಳ್ಕೊಡೋಷ್ಟು ಆಯುರ್ವೇದದ ಜ್ಞಾನ ನನ್ನ ಹತ್ರ ಹೆಚ್ಚಾಗಿಲ್ಲ. ನೀನು ನಿನ್ನ ತಾಯ್ನಾಡಿಗೆ ಹೋಗಿ ಆಯುರ್ವೇದನ ಕಲಿಯೋದು ಬಹಳ ಉತ್ತಮ ಮಗಳೇ ಅಂತ ಅವ್ರು ಹೇಳಿದ್ರು. ಆದರೆ ಅವಳು ಇಂಡಿಯಾಗೆ ಹೋಗೋ ಯೋಚನೆಯಲ್ಲಿ ಸಹ ಮಾಡ್ತಾ ಇರಲಿಲ್ಲ. ಆಗ ಬಾಬಾ, ನನಗೆ ನೀವು ಎಷ್ಟು ಕಲಿಸ್ಕೊಡ್ತೀರೋ ಅಷ್ಟೇ ಹೇಳ್ಕೊಡಿ, ಅದನ್ನು ಬಿಟ್ಟು ಹೆಚ್ಚಾಗಿ ಹೇಳ್ಕೊಡಿ ಅಂತ ನಾನು ಕೇಳೋದಿಲ್ಲ ಬಾಬಾ, ನನಗೆ ಆಯುರ್ವೇದದಲ್ಲಿ ಬಹಳ ಆಸಕ್ತಿ ಇದೆ ಅಂತ ಈ ಎರಡು ವರ್ಷಗಳ ಹಿಂದೆ ನಿಮಗೆ ತಿಳಿದಿದೆ ಅಂದ್ಲು. ಆಗ ಅವರು, ಅಲ್ಲಮ್ಮ ನೀನು ತುಂಬಾ ಬ್ಯುಸಿ ಪರ್ಸನ್, ನಿನಗಿದನ್ನು ಕಲಿಯೋ ಸಮಯವಾದರೂ ಇದೆಯಾ? ನೀನೇ ಹೇಳು. ನನಗದೆಲ್ಲ ತಿಳಿದಿಲ್ಲ, ನನಗೆ ನಾನು ಸಹ ಆಯುರ್ವೇದನ ಕುರಿತಾಗಿ ತಿಳ್ಕೋಬೇಕು ಅಂತ ಹೇಳಿದ್ದು. ಬಾಬಾ, ಸರಿಯಮ್ಮ, ಹಾಗಾದರೆ ನನ್ನ ಆಶ್ರಮಕ್ಕೆ ಬಂದುಬಿಡು ಅಂತ ಹೇಳಿ ಅಲ್ಲಿಂದ ಹೊರಡುವಾಗ, ಅಲ್ಲಿ ನೀನು ನನಗೆ ಏಕವಚನದಲ್ಲಿ ಏನು ಹೇಳೋ ಆಗಿಲ್ಲ, ನೀನು ನನಗೆ ಶಿಷ್ಯೆ, ನಾನು ನಿನ್ನ ಗುರು, ಸರಿಯಾ ಅಂತ ಸ್ಪ್ಯಾನಿಷ್ ಭಾಷೆಯಲ್ಲೇ ಹೇಳಿ ಅಲ್ಲಿಂದ ಹೊರಟರು. ಇನ್ನು ನಮ್ಮ ಹೀರೋ ಕಾಡಿಂದ ಆಚೆ ಬಂದು ಊರಿನ ಕಡೆ ಹೊರಟ. ಮನೆಗೆ ಬಂದವನೇ ಹೋಗಿ ಬಾಗ್ಲಾಕೊಂಡು ಕೆಲಸದಲ್ಲಿ ಬ್ಯುಸಿಯಾದ. ಅಮರ್ ಹಾಗೆ ಕವಿತಾ ನಡುವೆ ಮೆಸೇಜ್ ಹಾಗೆ ಕಾಲ್ಗಳ ಮೂಲಕ ಮಾತುಕತೆ ನಡೀತಿತ್ತು. ದಿನಗಳು ಹೀಗೆ ಹೊರಳ್ತಿದ್ವು. ಒಂದಿನ ಇದ್ದಕ್ಕಿದ್ದಂತೆ ಮಿಂಚಿನ ಸಂಚಾರವಾಗ್ತಾ ಇತ್ತು, ಸುದ್ದಿ ಹರಡೋದ್ರಲ್ಲಿ ಇತ್ತು. ವಿಜಯ್ ಅಂತೂ ಆಕಾಶ್ ಮೇಲೆ ಕಣ್ಣನ್ನಿಟ್ಟಿದ್ದ. ಅವನು ಈ ನಡುವೆ ಅಮೇರಿಕಾದಲ್ಲಿ ಯಾರನ್ನೋ ಹುಡುಕ್ತಿರೋದು ಅವನ ಕಿವಿಗೆ ಬಿದ್ದಿತ್ತು. ಆಕಾಶ್ ಮನೆಯಲ್ಲಿ ಮೇಘರಾಜ್ ಅವನಿಗಿಷ್ಟವಿಲ್ಲದಿದ್ದರೂ ಅವನಿಗೆ ಕಂಪನಿ ಜವಾಬ್ದಾರಿಯನ್ನು ನೀಡೋದಕ್ಕೆ ನಮ್ಮ ಆಕಾಶ್ ಕಾಲೇಜಲ್ಲಿ ಹೀನಾಗೆ ಫಿದಾ ಆಗಿ ಅವಳು ಅಮೇರಿಕಾದಲ್ಲಿದ್ದರೂ ಅವಳ ಹಿಂದೆ ಹೋಗಿದ್ದ. ಆದರೆ ಅಲ್ಲೂ ಸಹ ಯಾವುದೋ ಒಂದು ಘಟನೆ ಸಂಭವಿಸಿ ಹೀನಾ ವಿಜಯ್ ಮತ್ತು ಆಕಾಶ್ನಿಂದ ದೂರ ಆಗಿ ಅಮೀಲಿಯಾ ಮಾರ್ಟಿನ್ ಆಗಿದ್ಲು. ಒಂದು ತಿಂಗಳ ನಂತರ ಹೀನಾ ಆಶ್ರಮದಲ್ಲಿ ಆಯುರ್ವೇದನ ಆರು ತಿಂಗಳಲ್ಲಿ ಕಲಿಯೋದನ್ನು ಒಂದು ತಿಂಗಳಲ್ಲಿ ಅತಿಯಾದ ಶ್ರಮ ವಹಿಸಿ ಕಲಿತಿದ್ಲು. ಇನ್ನು ಹದಿನೈದು ದಿನದಲ್ಲಿ ಅವಳ ಆಶ್ರಮವಾಸ ಮುಗೀತಿತ್ತು. ಅವಳೊಂದು ಪುಸ್ತಕನ ಹಿಡಿದು ಉದ್ಯಾನವನದಲ್ಲಿ ಕೂತಿದ್ಲು. ಬಾಬಾ ಗುರುಗಳು ಅಮೇರಿಕದಲ್ಲಿ ಸಹ ಇಂಡಿಯಾದ ವಾತಾವರಣನ ಸೃಷ್ಟಿಸಿದ್ರು. ಇಂಡಿಯಾದ ರೀತಿಯ ಕುಟೀರಗಳನ್ನೇ ನಿರ್ಮಿಸಿ ಸುತ್ತ ಉದ್ಯಾನವನನ ಮಾಡಿದರು. ಆ ವಾತಾವರಣ ಹೀನಾಗಂತೂ ತುಂಬಾ ಇಷ್ಟ ಆಗಿತ್ತು. ತನ್ನ ದೇಶದಲ್ಲಿ ಇರುವಂತೆ ಫೀಲ್ ಮಾಡ್ತಾ ಇದ್ಲು. ಬಾಬಾ ಮೂಲತಃ ಅಮೇರಿಕದವರಾದರೂ ಅವ್ರ ಹೆಸರನ್ನ ಇಂಡಿಯಾದ ಮೇಲೆ ಪ್ರೀತಿಯಿಂದ ಬಾಬಾ ಅಂತ ಇಟ್ಕೊಂಡಿದ್ರು. ಭಾರತದ ವಾತಾವರಣವನ್ನು ತಮ್ಮ ಜಾಗದಲ್ಲಿ ಸೃಷ್ಟಿಸ್ಕೊಂಡ್ರು.
ಪುಸ್ತಕ ತೆಗೆದುಕೊಂಡು ಏನನ್ನೋ ಓದ್ಕೊಳ್ತಾ ಇದ್ಲು. ಬಾಬಾ ಇರೋ ಜಾಗ ಒಂದು ಬ್ಲೂ ಪ್ಲೇಸ್ ಆಗಿತ್ತು. ಅಲ್ಲಿಗೆ ಒಂದಷ್ಟು ಜನ ಟೂರಿಸ್ಟ್ಗಳು ಬಂದು ಹೋಗ್ತಾ ಇದ್ರು. ಅಲ್ಲಿಗೊಬ್ಬ ಫೇಮಸ್ ಫೋಟೋಗ್ರಾಫರ್ ಅಂತ ಪರಿಚಯವಾಗದ ಡೇವಿಡ್ ಅನ್ನೋ ವ್ಯಕ್ತಿ ಅಲ್ಲಿಗೆ ಬಂದಿದ್ದ. ಪಾರ್ಕಲ್ಲಿ ಕೂತು ಬುಕ್ಸ್ ಹಿಡ್ದು ಕುಳ್ತಿರೋ ಒಂದು ಹುಡುಗಿಯನ್ನು ನೋಡ್ದ. ಅವನು, ವಾವ್, ಸೂಪರ್ ಆಗಿದೆ, ಈ ಫೋಟೋ ತೆಗೆದ್ರೆ ನನ್ನ ಬೆಸ್ಟ್ ಕಲೆಕ್ಷನ್ಗಳಲ್ಲಿ ಇದು ಮೊದಲನೇದಾಗುತ್ತೆ ಅಂತ ಫೋಟೋನ ಮೊದಲು ತೆಗಿಬೇಕಂತ ಕ್ಯಾಮ್ರಾವನ್ನ ಆಚೆ ತೆಗ್ದ. ಹೀನಾ ಬುಕ್ಸ್ ಹಿಡ್ದು ಕೂತಿದ್ಲು. ಸುತ್ತ ಗ್ರೀನರಿ, ಹಾಗೆ ಎಲ್ಲಂದ್ರಲ್ಲಿ ಚಿಟ್ಟೆಗಳು ಹಾರಾಡ್ತಾ ಇದ್ವು. ಹೂವಿನ ಗಿಡಗಳಿದ್ದಿದ್ರಿಂದ ಚಿಟ್ಟೆಗಳು ಹೂವಿನ ಮೇಲೆ ಕುತ್ಕೊಂಡಿದ್ವು. ಹಾಗೆ ಹೀನಾ ಸುತ್ತ ಹಾರಾಡ್ತಾ ಇದ್ವು. ಸೂರ್ಯ ಉದಯಿಸ್ತಾ ಆ ಪಾರ್ಕ್ ಮೇಲೆ ತನ್ನ ಬೆಳಕು ಚೆಲ್ದ. ಇನ್ನ ಅದೆಲ್ಲದರ ನಡುವೆ ಸುಂದರವಾದ ಅಪ್ಸೆರ ರೀತಿ ಹೀನಾ ಕಾಣಿಸ್ತಾ ಇದ್ಲು. ಅವಳು ಹಾಕಿದ್ದ ಡ್ರೆಸ್ ಟ್ರೆಡಿಷ್ನಲ್ ಆಗಿತ್ತು. ಆ ಫೋಟೋ ಅದ್ಭುತವಾಗಿ ಬಂದಿತ್ತು. ಡೇವಿಡ್ ಫುಲ್ ಖುಷಿಯಾಗಿ ಇನ್ನೂ ಒಂದಷ್ಟು ಫೋಟೋನ ತೆಗ್ದ. ಹೀನಾ ಒಂದೊಂದು ಫೋಟೋದಲ್ಲಿ ಒಂದೊಂದು ರೀತಿ ಪೋಸ್ ಕೊಡೋ ಹಾಗೆ ಫೋಟೋಗಳು ಬಂದಿತ್ತು. ಡೇವಿಡ್ ಸ್ವಲ್ಪ ಈಗೋ ಇರೋ ವ್ಯಕ್ತಿ ಆಗಿದ್ದ. ಅವನು ಹೀನಾ ಬಳಿ ಹೋಗಿ ಅವಳ ಫೋಟೋ ತೆಗ್ದಿರೋದನ್ನ ಹೇಳ್ದೆ ಅಲ್ಲಿಂದ ಹೊರಟೋಗಿದ್ದ. ಹೀನಾ ಇದ್ರ ಪರಿವಿಲ್ಲದೆ ಅವಳು ಲೋಕದಲ್ಲಿ ಓದೋದ್ರಲ್ಲಿ ಮುಳುಗ್ಬಿಟ್ಟಿದ್ಲು. ಡೇವಿಡ್ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅವಳ ಫೋಟೋನ ಪೋಸ್ಟ್ ಮಾಡ್ದ. ಇಂಥ ಸೌಂದರ್ಯದಿಂದಲೇ ಪ್ರಪಂಚದಲ್ಲಿ ಹಲವಾರು ಯುದ್ಧಗಳು ನಡೀತಿವೆ, ಇಂತಹ ಸೌಂದರ್ಯದಿಂದಲೇ ಎಷ್ಟು ಯುದ್ಧಗಳು ನಿಲ್ತಿವೆ ಅಂತ ಕ್ಯಾಪ್ಷನ್ ಬರೆದು ಪೋಸ್ಟ್ ಮಾಡ್ದ. ಹಾಗೆ ಈ ಫೋಟೋ ಅವ್ರಿಗೆ ತಿಳಿಯದೆ ತೆಗ್ದಿರೋ ಫೋಟೋ ಅಂತ ಮೆನ್ಷನ್ ಸಹ ಮಾಡಿದ್ದ. ಅದೊಂದೇ ಒಂದು ಲೈನಿಂದ ಆ ಫೋಟೋದ ಕ್ರೇಜ್ ಹೆಚ್ಚಾಗಿತ್ತು. ಒಂದೇ ದಿನದಲ್ಲಿ ಲಕ್ಷಕ್ಕೂ ಹೆಚ್ಚಿನ ಲೈಕ್ಸ್ಗಳು, ಕಮೆಂಟ್ಸ್ಗಳು, ಕೋಟಿ ಕೋಟಿ ವ್ಯೂಸ್ ಬಂದಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಹೀನಾ ಜಲ್ಲೆಬ್ಸಿದ್ಲು. ಡೇವಿಡ್ ಒಂದೇ ದಿನದಲ್ಲಿ ಎಷ್ಟು ಕಮೆಂಟ್ಸ್, ಲೈಕ್ಸ್, ವ್ಯೂಸ್ ಬಂದಿದ್ದನ್ನು ಅವನು ನೋಡೇ ಇರಲಿಲ್ಲ. ಅವಳ ಫೋಟೋಗಳು ಎಷ್ಟು ಹುಡುಗರ ವಾಲ್ಪೇಪರ್ ಕೂಡ ಆಗ್ಬಿಟ್ಟಿದ್ವೋ ಏನೋ. ಕವಿತಾ ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡ್ತಾ ಇದ್ಲು. ಅವಳ ಅಕ್ಕನ ಫೋಟೋ ಅಲ್ಲಿ ನೋಡಿ ಅವಳು ಶಾಕ್ ಆದ್ಲು. ಅಲ್ಲಿರೋ ಕ್ಯಾಪ್ಷನ್ ಎಲ್ಲ ನೋಡಿ, ಅಲ್ಲಿರೋ ಲೈನ್ಸ್ ಎಲ್ಲ ನೋಡಿ, ಅಯ್ಯೋ ಅಕ್ಕ, ಆಚೆ ಇದ್ದಾಗ ಹುಷಾರಾಗಿರ್ಬೇಕಲ್ವೇನೆ, ಏನೇ ಆಗಿದೆ ಈಗ ನಿನ್ನ ಐಡೆಂಟಿಟಿ ಎಲ್ಲ ಮರೆಯಾಗ್ತಿರದೆ ಅಲ್ಲೇ ಅಂತ ಯೋಚನೆ ಮಾಡಿ ಫೋನ್ ತಗೊಂಡು ಹೀನಾಗೆ ಕಾಲ್ ಮಾಡಿದ್ಲು. ಬಾಬಾ ಆಶ್ರಮಕ್ಕೆ ಮೊಬೈಲನ್ನು ತರುವಂತೆ ಇಲ್ಲ ಅಂತ ಹೇಳಿದ್ರು. ಅವಳ ಮೊಬೈಲ್ ಮುಟ್ಟಿ ಒಂದು ತಿಂಗಳಾಗಿತ್ತು. ಇನ್ನು ಹದಿನೈದು ದಿನ ಅವಳು ಫೋನ್ ಮುಟ್ತಾ ಇರಲಿಲ್ಲ. ಅದು ಕವಿತಾಗೆ ಫ್ಲ್ಯಾಶ್ ಆಗಿ ಅಯ್ಯೋ ಏನು ಮಾಡೋದು ಅಂತ ತಲೆ ಕೈ ಇಟ್ಕೊಂಡು ಕೂತ್ಕೊಂಡ್ಲು. ವಿಜಯ್ ಪಬ್ಬಲ್ಲಿ ಯಾವುದೋ ಹುಡುಗಿ ಜೊತೆ ತಪ್ಕೊಂಡು ಡ್ರಿಂಕ್ಸ್ ಮಾಡ್ತಾ ಇದ್ದ. ಸೋಷಿಯಲ್ ಮೀಡಿಯಾನ ಸ್ಕ್ರೋಲ್ ಮಾಡ್ತಾ ಇದ್ದ. ಅವನಿಗೆ ಪೋಸ್ಟ್ ನೋಡಿ ಕಣ್ಣನ್ನು ಬಿಟ್ಟು, ಏನು ಹೀನಾ ಬದುಕಿದ್ದಾಳೆ, ಇಂಡಿಯಾದಲ್ಲೇ ಇದ್ದಾಳಾ ಅಂತ ನೋಡ್ತಾ ಇದ್ದ. ಅವನಿಗೆ ಕುಡ್ದಿರೋ ಮತ್ತು ಕೂಡ ಹೊರಟು ಹೋಗಿತ್ತು. ಡೇವಿಡ್ ತೆಗೆದ ಫೋಟೋನಲ್ಲಿ ಒಂದೇ ಒಂದು ಉಪಯೋಗವಾದದ್ದು ಏನಂದರೆ ಫೋಟೋದ ಬ್ಯಾಕ್ ಅಲ್ಲಿರುವ ವಾತಾವರಣ ಇಂಡಿಯಾದ ರೀತಿಯೇ ಇತ್ತು.
ಡೇವಿಡ್ಗೆ ಒಂದಷ್ಟು ಜನ ಫೋನ್ ಮಾಡಿ ಅವ್ರಿಗೆ ಮೂವಿಯಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಹೇಳಿ ಅಂತ ಕೇಳ್ಕೊಳ್ತಾ ಇದ್ರು. ಹೀನಾ ಫೋಟೋ ಹರ್ಷದ್ಗೆ ರೀಚ್ ಆಗುತ್ತಾ? ಮುಂದೆ ಏನಾಗುತ್ತೆ? ವಿಜಯ್ ಏನು ಮಾಡ್ತಾನೆ? ನಮ್ಮ ಹೀನಾನ ಹುಡುಕೊಂಡು ಇಲ್ಲಿಗೆ ಬಂದ್ಬಿಡ್ತಾನ? ಇದನ್ನೆಲ್ಲ ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾರಿ ನಿಮ್ಮ ವ್ಲಾಗ್ಸಲ್ಲಿ ಪ್ರೀತಿ ಲವ್ ಪ್ಯಾರ್ ಎಪಿಸೋಡನ್ನು ಮಿಸ್ ಮಾಡದೆ ಕೇಳಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ತಗೊಂಬರ್ತಾ ಇರ್ತೀನಿ. ಕೇಳಿ ಆನಂದಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.